ನೂರು ಮಂದಿರ ದೈವ ಸಾಸಿರವಿದ್ದರೆ ಭಾರತದ ದುರ್ದೈವ ಅನಿಸ್ತದ ನನಗ. ಏನು ಸುಂದರ ಬೆಟ್ಟ ಗುಡ್ಡ ಅಂತ ವರ್ಣನೆ ಮಾಡುವಂತ ದೇಶದ ನಮ್ಮ ಸಂಸ್ಕೃತಿ ಇವತ್ತು ನಾವು ಎಲ್ಲಿಗೆ ಬಂದು ನಿಂತೀವಿ? ಎಲ್ಲಿಗೆ ಬಂದು ನಿಂತೀವಿ? ನಮಗೊಂದಿಟ್ಟು ಜಾಗ ಕೊಡಿ. ಇದು ಬೇಕಾಗಿತ್ತ ಭಾರತೀಯರಿಗೆ? ಇದು ಬೇಕಾಗಿತ್ತ? ಈ ದೇಶದಲ್ಲಿ ಗಜನೆ ಬಂದ, ದೇವಾಲಯಗಳನ್ನು ಹಾಳು ಮಾಡಿದ, ಗೋರಿ ಬಂದ, ಸಂಸ್ಕೃತಿಗಳನ್ನು ಹಾಳು ಮಾಡಿದ, ಬಾಬರ್ ಬಂದ, ಅವನು ದೇವಾಲಯಗಳನ್ನು ಹಾಳು ಮಾಡಿದ. ಗಜನೆ, ಗೋರೆ, ತುಗಲಕ್, ಬಾಬರ್, ಶಹಜಾನ್, ಏನ್ ಆದಿಲ್ ಶಾ ಎಲ್ಲಾರು ಬಂದ್ರು, ಎಲ್ಲಾರು ಒಂದೊಂದ ಹಾಳು ಮಾಡ್ತಾ ಬಂದ್ರು. ಅವಾಗೂ ಗಪ್ಪ. ಯಾಕೆ? ಹಿಂದೂಗಳಲ್ಲಿ ಶೌರ್ಯನ ಇಲ್ಲ, ಅರೇ ನಮಗೇನ್ ತಾಕತ್ತ ಇಲ್ಲ, ನಮಗ ಬಾಯಿ ಬಾಯಿ ಅಂತ ಕಲಿಸ್ಬಿಟ್ರು ನೋಡ್ರಿ. ಬಾಯಿ ಬಾಯಿ ಅಂತ ಕಲಿಸ್ರು. ಇವತ್ತ ಬಾಯಿ ಮುಚ್ಕೊಂಡ್ ಸುಮ್ಕೊಂಡ್ರು ಪಾಳೆ ಬಂದ್ಬಿಟ್ಟದ. ಎಲ್ಲಾರು ನಾವು ಒಂದೇ, ಎಲ್ಲಾರು ಒಂದೇ ಅಂತ ಮಾಡಿದ್ವಿ. ಆದ್ರೆ ಇವತ್ತು ನೋಡಿ ದೇಶವನ್ನ ಇವತ್ತು ನೋಡಿ ಎಷ್ಟು ವಿಚಿತ್ರ. ನಮ್ಮ ದೇಶದಲ್ಲಿ ವಕ್ಫ್ ಬೋರ್ಡ್ದಿಂದ ಎಷ್ಟು ಆಸ್ತಿಯನ್ನು ಕಸ್ಕೊಂಡ್ರು. ಎರಡು ಪಾಕಿಸ್ತಾನಕ್ಕಿಂತ ಹೆಚ್ಚು ಭೂ ಪ್ರದೇಶವನ್ನು ಕಸ್ಕೊಂಡ್ರತ್. Nine point five lakhs. ಇನ್ನು ನೀವು ಎಲ್ಲಿ ಮಟ್ಟ ಗಪ್ ಕುಂಡ್ರವ್ರದರಿ? ನಂದು ಭಾಷಣ ಮುಗಿತ್ರ ಜೈ ಹಿಂದ್, ಮನೆ ಕಡೆ ಜೈ ಹಿಂದ್ ನಡಿ. ಹಿಂಗಾದ್ರೆ ದೇಶ ಉಳಿತದ? ದೇಶಕ್ಕೆ ಬೇಕಲ್ಲ. ಮುಂದಿನವ್ರು ನಿಮ್ಮ ಯುವ ಪೀಳಿಗೆಗೆ, ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ ಏನು ಕೊಡವ್ರ? ಉತ್ತಾರ್ನ್ಯಾಗ ವಕ್ಫ್ ಕೊಡವ್ರ? ಏನ್ ಕೊಡವ್ರದ್ರಿ? ಇವತ್ತು ನಾವು ಜಾಗೃತ ಆಗಲಿಲ್ಲ ಅಂದ್ರ ಇನ್ನು ಮುಂದೆ ನಮ್ಮ ಕಡೆ ಏನೂ ನಿಗಂಗಿಲ್ಲ ಅಂತ ಕೈ ಕೊಟ್ಕೊಂಡ್ ಕುಂಡ್ರಬೇಕಾಗ್ಯದ. ಇವತ್ತಿನ ದಿವಸ ನಮ್ಮ ಜೀವನ ಹೆಂಗದ ನೋಡಿ. ನಮ್ಮ ದೇಶನ್ಯಾಗ ನಮಗ ಜಾಗ ಇದ್ದ ಪೂರ್ವಜರು ನಿಮಗ್ ಎಷ್ಟ್ ಕಷ್ಟಪಟ್ಟು ಕೊಟ್ಟಿದಾರ, ಅದನ್ನೆಲ್ಲ ಕಸ್ಕೊಂಡ್ ಮ್ಯಾಲತ್ ನೀವು ಈಗ ಎಚ್ಚರ. ಅರೇ ನೀವು ಸುಮ್ ಕೂತ್ರಿ ಅಂದ್ರ ನಿಮ್ಮ ಅಂಗಿ ಮ್ಯಾಲ ವಕ್ಫ್ ಬೋರ್ಡ್ ಬರ್ತದ.
ನಿಮ್ಮ ಪ್ಯಾಂಟ್ ಮೇಲೆ ಹಾಕ್ತಾರ, ಪ್ಯಾಂಟ್ ಮೇಲೆ. ಯಾಕೆ ಇವತ್ತ ಗಪ್ಪ ಕೂತ ನಾವೆಲ್ಲ ಏನ್ ಮಾಡಿದೆವು, ಆಚರಣೆ ಎಷ್ಟು ಚಲೋ ಮಾಡ್ತೀವಿ. ಇದ್ರಾಗ ಬಾಳ ಜನ ನಾವೆಲ್ಲ ಒಂದೇ ಒಂದೇ ಅನ್ಕೋತ ಏನ್ ಮಾಡಿದ್ರಿ, ಹೆಸರಿನಲ್ಲಿ ಅರ್ಧ ಹೆಸರನ್ನು ಬದಲು ಮಾಡ್ಕೊಂಡಿದೀವಿ. ಬಾಳ ಜನ ಅಪ್ಪ ಸಾಬ್, ಬಾಬಾ ಸಾಬ್, ಈ ಸಾಬುಗಳು ಯಾವಾಗಾದ್ರು ನೀವೆಲ್ಲ ಆ ಅರೇ ನೀವ್ ಹಂಗ ಮಾಡವ್ರಿದ್ರಂದ್ರ ಮತ್ ಮೀಸಿ ಬೀಳ್ಸ್ಕೊಂಡ್ ದಾಡಿ ಬಿಟ್ಟು ಬಿಡ್ರಿ. ಇಟ್ಕೊಂಡಿರಲ್ಲ ಹೆಸರು ಸಾಬುಗಳು ಯಾಕಾದ್ರು ನೀವೆಲ್ಲ ಯಾಕೆ ಅಂಜಿ ಆದ್ರೇನು? ಆ ಎಂತ ಶೌರ್ಯ ನಮ್ಮದು! ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ಶೌರ್ಯ, ಚೆನ್ನಮ್ಮ ಹುಟ್ಟಿದಂತ ಶೌರ್ಯ, ಶಿವಾಜಿ ಹುಟ್ಟಿದಂತ ಶೌರ್ಯ, ಝಾನ್ಸಿ ರಾಣಿ ಹುಟ್ಟಿದಂತ ಶೌರ್ಯ. ಏನಿಂತ ಶೌರ್ಯರ ಮುದ್ದೆ ನಾವು ಏನ್ ಮಾಡಾಕತ್ತಿದ್ದೀವಿ? ಹೋರಾಟ ಮಾಡಿ ಸ್ವತಂತ್ರವನ್ನು ಎದಕ್ ಕೊಟ್ರು? ಯಾರಿಗೋಸ್ಕರ ಕೊಟ್ರು? ಉತ್ತಾರದಾಗ vakph board ಮಾಡ್ಕೋರೆತ್ ಕೊಟ್ರ? ಏನಿದ್ರ ಅರ್ಥ? ಅರೇ ನಿಮ್ಮ ಊರಾಗ ಅದೇನೋ ಆಚರಣೆ ಮಾಡ್ತಿರ್ಲ, ಏನದು? ಆ ಡೋಲಿ ಹೊತ್ಕೊಂಡ್ ತಿರ್ಗಾಡ್ತಿರ್ಲ, ಯಾವ್ದದು? ಮೊಹರಂ. ಬಾಯ್ಪಟ್ ಲಾಡಿ ಅದು ಕಟ್ಕೊಂಡ್ರೇನ? ಏ ಕಟ್ಕೊರ್ಲೆ, ಈಗ ಕಟ್ಕೋರಿನ್ ಮುಂದ. ನಿಮ್ಮ ದೇವಸ್ಥಾನಗಳನ್ನ ಉಳಿಲಿಲ್ಲ, ನಿಮ್ಮ ಹೊಲ ಉಳಿಲಿಲ್ಲ, ನಿಮ್ಮ ದೇಶದಾಗ ಎಷ್ಟೋ ಭಾಗ ಕಸ್ಕೊಂಡಾರ. ನೀವು ಲಾಡಿ ಕಟ್ಕೊಂಡ್ ಪಕ್ಕೀರ್ ಹಾಕಾರತ್ತಿವ್ರು ಪಕ್ಕೀರ್. ಅರೇ ಪಕ್ಯಾಗಳ ಚಡ್ಡಿ ಕಳಿಸ್ತಾರೋ ನಿಮ್ದ. ಅರೇ ನೀವು ಎಲ್ಲ ಹಿಂಗ ಮಾಡ್ಕೋತ ಹಿಂಗಾಗ್ಯದ್ರಿ. ಇವತ್ತ ಆ ರೀತಿ ಈ ರೀತಿ ಆಗಿ ಆಚರಣೆ ಮಾಡಿ ನಮ್ಮ ಸಂಸ್ಕೃತಿ ಏನ ಹಿರಿಯಾರ ಎಷ್ಟ್ ಚಂದ ಕೊಟ್ರಲ್ಲ, ಎಷ್ಟ್ ಆಚರಣೆ ಚಂದ ಕೊಟ್ರು. ನಮ್ಮ ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಹೇಳಿಬಿಟ್ರಿ. ಆ ಮೊಹರಮದಾಗ ಏನು ನೈವೇದ್ಯ ಓದ್ರಿ? ಆ ತುಪ್ಪ ಹಾಕೋಯ್, ತುಪ್ಪ ಹಾಕಿ ಆ ಮಕ್ಕಳ ಗಡ್ಡ ಬಿಟ್ಟ ನಿಮ್ಮ ಮಾಲುದಿ ತುಪ್ಪ ತಿಂದ್ರು ನಿಮ್ಮ ಹೊಲ ಹೋದು. ಅರೇ ಮಾಲುದಿ ತಯಾರಾಗ್ಬೇಕಾರ ನಮ್ಮ ರೈತ ಎಷ್ಟ್ ಕಷ್ಟಪಟ್ಟ. ಅರೇ ಗೋಧಿ ಬೆಳಿಬೇಕಾರ ಬೆಲ್ಲ ಬೆಳಿಬೇಕಾರ ಎಷ್ಟ್ ಕಷ್ಟದ. ತುಪ್ಪ ತಯಾರಾಗ್ಬೇಕಾರ ಆಕಳ ಹಾಲ ಎಷ್ಟ್ ದಿವಸ ಮೇವು ಹಾಕಿ ಮೇಯಿಸ್ಬೇಕು. ಗಡ್ಡ ಬೆಳೆದು ನೋಡು ತುಪ್ಪ ತಿಂದು. ನೀವು ಉಪ್ಪು ತಿಂದ್ರಿ ಕೊಯ್ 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 ಕೊಯ್. ಏ ರೀತಿ ನಮ್ಮ ಜೀವನ, ಏ ರೀತಿ ಅದ್ರಾಗ ಎಲ್ಲ ಅದ್ರಾಗ ಸಮ್ಮೇಸ್ ಶ್ರೀಶೈಲ ಕುಕ್ಕರ ತೇರದಾಳದವು. ಏನ್ ಮಾಡಕ್ ಹೊಕ್ಕಿರಿ? ಹೊಕ್ಕಿರಿಲ್ಪ? ಶ್ರೀಶೈಲ್ ಮಲ್ಲಿಕಾರ್ಜುನ್ ಕಂಬಿ ತಗೊಂಡ್ ಹೋಗೋದು, ಐದಾರು ನೂರು ಕಿಲೋಮೀಟರ್ ಹೊತ್ಕೊಂಡು ಹೋಗೋದು. ಹೋಗಿ ಬಂದ್ರುಪ್ಲೆ ನಿಮ್ಮ ತೇರದಾಳದಾಗ ಐದೇಶಿ ಚಾಲು. ಎಲ್ಲಾ ರೈತರು ಬಂದರಿಪ್ಪ, ರೈತರೇ ನಿಮ್ಮ ಊರಾಗ ಐದೇಶಿಗಳ ಚಾಲು. ಏನದ ಹಾಡ? ಏನ್ ಹಾಡ್ಲಿ? ಮಲ್ಲೈಂದ ಹಾಡ ಹಾಡ್ರ್ಯಾ? ಮೊದಲೇ ಪ್ರಾರಂಭಕ್ಕ ಚಾಲು. ಏನ? ಏ ಬಿಸ್ಮಿಲ್ಲ ಏ ಬಿಸ್ಮಿಲ್ಲ ಬೇಗ ಬಾರೋ ಪರ್ವತ ಮಲ್ಲ. ಏ ಅವ್ ಬಂದ್ರ ನಿಮ್ಮ ಮನ್ಯಾಗ ಬಾಂಬ್ ಬಿಡ್ತಾನ್ರಲೇ. ಯಾಕೆ ತಗೋ ಅಂದೇನ ಬಿಸ್ಮಿಲ್ಲ ಬೂಟ್ ಅನ್ರಿ ನೋಡು ಒಮ್ಮೆ ಹಾಡ್ನ್ಯಾಗ ಅವು ಗಂಡಸ್ ನೋಡು. ಅರೇ ಈ ರೀತಿ ಎಲ್ಲಾ ಹಾಡುಗಳನ್ನ ಅವ್ರು ನಮ್ಮ ನಮ್ಮ ಜೋಡಿ ಚಲೋ ಅದಾರ. ಮತ್ ಉತ್ತಾರ್ನ್ಯಾಗ ಹೆಂಗ ಬಂದು? ಚಲೋ ಇದ್ರ ಉತ್ತಾರ್ನ್ಯಾಗ ಹೆಂಗ ಬಂದು? ಸಂಸ್ಕೃತಿ ಹೆಂಗ ಉಳಿಸ್ತಾರ? ನಿಮ್ಮನ್ನ ಏನ್ ಹೇಳ್ತಾರ? ನಿನ್ನೆ ಮೌಲಾನ ಅಬು ಹೇಳಕತ್ತಿದಾನ. ಏನಂತ ಹೇಳಕತ್ತಿದಾನ? ಸಂಸತ್ ನಿಮ್ಮದಾದ್ರ ಇಡೀ ಭಾರತವೇ ನಂಬುದತ್ತು. ಮಗನ ಹಗಲದ ಚಡ್ಡಿ ಕಳಿಸ್ತೀವಿ. ನಮ್ಮ ರೈತರು ನಮ್ಮ ರೈತರ ಜಮೀನದಾಗ ಆತ್ಮೀಯರೇ ಅವ್ರಿಗೆಲ್ಲ ಅನ್ನ ಕೊಟ್ಟವ ಯಾರ? ನಮ್ಮ ರೈತ ಅನ್ನ ಕೊಟ್ರಿಲ್ಲೋ, ಕಾಯಿಪಲ್ಯ ಕೊಟ್ರಿಲ್ಲೋ, ಹಣ್ಣು ತಿನ್ನತ್ ಹಣ್ಣು ಕೊಟ್ರಿಲ್ಲೋ, ಧಾನ್ಯ ಕೊಟ್ರಿಲ್ಲೋ, ಕಾಳು ಕೊಟ್ರಿಲ್ಲೋ, ಏನು ಒಂದು ಎರಡು ಎಲ್ಲಾರು ತಿನ್ಲತ್ ನಮ್ಮ ರೈತ ಹಗಲ ರಾತ್ರಿ ಬೆಳೆಯನ್ನು ಬೆಳೆದು ಇವತ್ ಎಲ್ಲರೂ ತಿನ್ಲತ್ತ ತಿನ್ನ ಆಹಾರ ಧಾನ್ಯವನ್ನು ಕೊಟ್ಟ. ಆಹಾರ ಧಾನ್ಯ ತಯಾರು ಮಾಡವನು ಬುಡಕ್ಕ ಬಾಂಬಿಡುದ.
ನೀವು ಇವತ್ತು ವಿಚಾರ ಮಾಡಿ ಪ್ರತಿಯೊಂದು ನೋಡಿ ರೈತರೇ ಆತ್ಮೀಯರ, ಎಷ್ಟು ಕಷ್ಟಪಟ್ಟು ಒಂದು ಹೀರಿಕಾಯಿ ತಯಾರಾಗಬೇಕಾರ, ಒಂದು ಸೌತೆಕಾಯಿ ತಯಾರಾಗ್ಬೇಕಾರ ಎಷ್ಟು ಕಷ್ಟಪಟ್ಟು ತಯಾರು ಮಾಡ್ತೀರಿ. ಆದ್ರ ಇವತ್ತು ನಿಮ್ಮ ಆಸ್ತಿ ರಾತಾರಾತ್ರಿ ವಕ್ಫ್ ಬೋರ್ಡ್ಗೆ ಹೋಗ್ಬೇಕಾಗಿತ್ತಂದ್ರ ಆ ವಕ್ಫ್ ಬೋರ್ಡ್ ರಾತಾರಾತ್ರಿ ಉತ್ತಾರದಾಗ ಚೇಂಜ್ ಮಾಡೋ ಮಗ ಯಾವಪ್ಪ ಅವ? ಅವ ಎಷ್ಟ್ ಹಲ್ಕಟ್ಟಿರ್ಬೇಕು ಹೇಳ. ರೈತರಿಗೆ ಗೊತ್ತಾಗಲ್ಲ ಅವಂಗೇನ ಅವಂದ್ ಹೋಗತ್ತ ಇಲ್ಲೋ. ಅರೇ ಮೊನ್ನೆ ಟಿವಿ ಚರ್ಚೆದಾಗ ಚಾಲು ಮಾಡಿದ್ರ ಗೌಡ್ರೆ, ವಿಧಾನಸಭಾ ವಿಧಾನಸೌಧಾನು ವಕ್ಫ್ ಬೋರ್ಡ್ದಾಗ ಐತೆ. ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಚೆಂಬಿಗೆ ತಗೊಂಡ್ ಎಲ್ಲಿ ಹೋಗುದಿವ್ರ? ಇವ್ರು ಎರಡ್ ನೂರ ಇಪ್ಪತ್ನಾಲ್ಕು ಚೆಂಬಿಗೆ ತಗೊಂಡ್ ಪಾಕಿಸ್ತಾನಕ್ಕ. ಏ ಅಂದಾರಿಲ್ಲಪ್ಪ, ಅಂದಾರಿಲ್ಲ. ಮತ್ ಎಲ್ಲಿ ಹೋಗಿತ್ ಶೌರ್ಯ? ಎಲ್ಲಿ ಹೋಗಿತ್ತ ವಿಧಾನಸೌಧ? ಕಟ್ಬೇಕಾರ ತಾಕತ್ತೇನ, ಜನತೆಯನ್ನ ರಕ್ಷಣೆ ಮಾಡ್ತಾನ, ಇಂಥ ಭಾಷೆ ಕೊಡೋದಾದ. ಆದ್ರ ಇವತ್ತು ವಿಧಾನಸೌಧನ ಹೋಗ್ಯದ. ಇನ್ನು ನೀವು ರೈತರು ಯಾವ ದಿಕ್ಕು? ರೈತರ ಪರಿಸ್ಥಿತಿ ಏನ? ಹೆಂಗಾದ್ರ ನಮ್ಮ ಜನರು ಸಂಸ್ಕೃತಿ ನಾವೆಲ್ಲ ಮಾತಾಡುದು. ಈಗ ಅದಕ್ಕಾಗಿ ಪಾಪ ಸ್ವಾಮೀಜಿ ಅವರು ಬಂದಿದಾರ, ಸಮಸ್ತ ಜನ ಬಂದಿದಾರ. ಈಗ ಸದ್ದು ವಿಚಾರ ಮಾಡ್ರಿ, ಇನ್ನು ಮುಂದೆ ಹಿಂಗ ಕೂತ್ರಂದ್ರ ನಿಮಗೆಲ್ಲಾ ಗುಂಡು ಟೋಪಿಗೆ ಬರ್ತಾವ. ಏನು ಸುಮ್ಮ ಕೂತ್ರಿ ಅಂದ್ರ ಗುಂಡು ಟೋಪಿಗೆ ಬರ್ತಾರ, ತೆಳಗ್ ಮಂಡ್ ಅಂತ ಪ್ಯಾಂಟ್ ಬರ್ತದ. ಏನ್ ಖರೀದಿ ಮಾಡಿ ನಿಂತಾರೋ ವಿಚಾರ ಮಾಡಿ. ಯಾಕೆಂದ್ರೆ ನಮ್ಮ ದೇಶದಾಗ ಏ ರೀತಿ ಬಂದದ. ಇನ್ನೊಂದು ಸಲ ಹಿಂಗ ಜರ್ ನೀವು ಗಪ್ ಕುಳಿತ್ರಂದ್ರ ಈ ದೇಶಕ್ಕೆ ಏನ್ ಆಕೈತಂದ್ರ ಇಡೀ ಭೂಮಿ ಹೋದ ಮೇಲತ್ತ ಏನ್ ಮಾಡಾಕ್ ಸಾಧ್ಯತದ? ಏನೂ ಮಾಡಾಕ್ ಸಾಧ್ಯ ಇಲ್ಲ. ಇವತ್ತು ನಾವ್ ಎಲ್ಲಾರು ಹೇಳ್ಬೇಕು, ಇದೇ ಅವಕಾಶ. ಆದ್ರ ಕಲಿಸೋದೇನ? ಮಲಗಿದ ಹುಲಿ. ಎಂತ ಹುಲಿ? ಮಲಗಿದ ಹುಲಿ. ಮತ್ತಿದು ಯಾವಾಗ ಕೂಗು ಬಡಿದು? ಯಾವಾಗ ಕೂಗು ಬಡಿದ? ಭೂಮಿ ಹೋತ, ದೇವಸ್ಥಾನಗಳು ಹೋದು, ಸಂಸ್ಕೃತಿಗಳು ಹೋದು, ಅರೇ ಎಲ್ಲ ಹೋದ ಮೇಲತ್ತ ಇನ್ನು ಉಳ್ದದ್ದೇನು?
ಆತ್ಮೀಯರೇ, ಅದಕ್ಕಾಗಿ ನಿಮ್ಗೆ ಹೇಳ್ತಾನು, ಈ ರೀತಿ ಅದು ಅಂದ್ರ ನಮ್ಗೆ ಯಾರಿಗೂ ಉಳ್ಗಾಲಿಲ್ಲ. ಅದಕ್ಕಾಗಿ ಪ್ರತಿ ಮನೆ ಮನೆಗೆ ನಾವು ಇವತ್ತು ಜಾಗೃತ ಆಗ್ಬೇಕ. ಏನಾಗ್ಬೇಕು? ಈ ರೀತಿ ಜಾಗೃತ ಆದ್ರೆ ನಡೆಯಂಗಿಲ್ಲ. ಬರೇ ಈ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕು. ಬರೇ ಎಲ್ಲಾರು ಏನ್ ಹೇಳಿಕೆ ಕೊಡಾಕತ್ತಿದಾರ? ಲವ್ ಜಿಹಾದ್ನಿಂದ ಬಾಳ್ ಹುಡುಗರು ನೋಡ್ನ, ಲವ್ ಜಿಹಾದ್ ಮಾಡಿ ಎಲ್ಲಾ ಹಿಂದೂ ಹುಡುಗ್ಯಾರು ಹೋದು. ಮತ್ ನೀವೆಲ್ಲಿ ಹೋಗೋರು? ಆ ಅರೇ ನೀವೆಲ್ಲಿ ಹೋಗಾರ? ಶುಂಠಿ ಮಾಡ್ಕೋದಕ, ಶುಂಠಿ ಏನ್ ಮಾಡ್ಕೋದಕತಿ? ಅರೇ ಲವ್ ಜಿಹಾದ್ದಾಗ ಎಟ್ಟು ನೋಡಿ, ಎಟ್ಟು ಹಿಂದೂ ಹೆಣ್ಮಕ್ಳನ್ನ ಕಳ್ಕೊಂಡಿವ್ ನಾವ. ಈಗ ಜಮೀನುಗಳು ಹೋದು, ದೇವಸ್ಥಾನಗಳು ಹೋದು, ಎಲ್ಲ ಭೂಮಿ ಹೋದ ಮೇಲತ್ತ ಇನ್ನು ಮಾಡೋದೇನು? ಹಿಂಗ ನೀವು ಕುಂಡ್ರ ನಡೆಯಂಗಿಲ್ಲ. ನಮ್ಮ ಉತ್ತರ ಪ್ರದೇಶದಾಗದ ನೋಡ, ಯಾವ ನಮ್ಮ ಬಾಬಾ ಅಲ್ಲಿ ಒದರತ್ತನ್ನು, ಅಲ್ಲಿ ಒದರತ್ತನ್ನು ಹೆಂಗದ? ಬದುಕ್ರ ಹಂಗ ಬದುಕಬೇಕು, ಹುಟ್ಟಿದ್ರ ಹಂಗ ಹುಟ್ಟಬೇಕ. ಅದಕ್ಕೆ ಹೇಳಕತ್ತೀನಿ, ಒಂದ್ ಅವಕಾಶ ನನಗೂ ಕೊಟ್ಟು ನೋಡಿ, ಒಂದ್ ಅವಕಾಶ ನನಗೂ ಕೊಟ್ಟು ನೋಡಿ, ನಾನು ಬಂದ ಮೇಲೆ ಯಾವ್ಯಾವ ಕೂಗ್ತಾನ ನೋಡ್ತಾನ. ಒಂದರೆ ಕೂಗಬೇಕಲ್ಲ ನಾ ಬಂದ ಮೇಲತ್ತ. ನಾ ಬರುದ ಬ್ಯಾರೆ, ಹಿಂಗ ಬರಂಗಿಲ್ಲ ಅವಾಗ. ನಿನ್ನೆ ಹೇಳ್ಯಾನ ನೋಡಿದನ ಮಹಾರಾಷ್ಟ್ರಾಗ, ಆ ಹೆಂಗದ? ಅದಕ್ಕಾಗಿ ಆತ್ಮೀಯರೇ, ನಾವೆಲ್ಲ ಸುಮ್ ಕೂತ ಹಿಂಗ ನಡ್ದಾವ. ಇನ್ನು ಜಾರ್ ನೀವು ಹಿಂಗ ಕೂತ್ರಿ ಅಂದ್ರ ನಿಮ್ಮ ಮನೆ ಹೋಗ್ತಾವ, ವಕ್ಫ್ ಬೋರ್ಡಿಗೆ ಹೋಗಿರ್ತದ. ಮುಂದ್ ಎದಕ್ಕೂ ನಿಮ್ಗೆ ಅವಕಾಶ ಸಿಗಂಗಿಲ್ಲ. ಮುಂದ ಅಲ್ಲೇ ಮನ್ಯಾಗ ಏನ್ ಮಾಡೋದು? ಹ್ಮ್ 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 ಹೆಂಗ್ ಹೆಂಗ್ ಮಾಡೋದು? ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಈಗ ಕಲ್ಕೊಳ್ಳಿ. ಅವ್ರು ಬಂದು ಗುದ್ದಿದಾಗ ನಿಮಗೆ ಕಲ್ಕೋಕ್ ಆಗೋದಿಲ್ಲ. ಹಿಂಗಾದ್ರೆ ಶೂರ ತರ. ಅರೇ ಬರೇ ಹೆಣ್ಮಗಳ್ರಿ, ಒಣಕಿ ಒಬ್ಬವ್ ಬದ್ಮಾಸ್ ಹೈದರ್ ಅಲಿ ಸೈನ್ಯವನ್ನು ನೆಗ್ಗಿ ಬಡದಳತ್ತ. ಒಣಕಿ ಒಬ್ಬವ ಮತ್ ನೀವು ನಿಮಗಂದ್ರ ಪ್ಲೇ ಏನಾಕತಿ, ನಾವು ಮಲಗಿದ ಹುಲಿರಿ, ಮತ್ ಇವು ಒಣಕಿ ತಗೊಂಡ್ ಬರು ಯಾವಾಗ? ಅರೇ ಕಲಸ್ರು ಬದಲು ಮಾಡಿ, ಇದಕ್ಕ ಬರೇ ಕೂತು ಅಂದ್ರೆ ನಡಿದಂಗ. ಅದಕ್ಕಾಗಿ ಆತ್ಮೀಯರೇ, ಎಷ್ಟು ಜನ ಲಕ್ಷಾಂತರ ಜನ ಹೋರಾಟಗಾರರು ಸ್ವತಂತ್ರ ಕೊಟ್ಟಿದಾರ. ಮೌಲಾನಾ ಅಬು ಹೇಳ್ತಾನಂತ, ಯಾವ ಯಾವ ಸಂವಿಧಾನ ನಡೆಯಂಗಿಲ್ಲ, ಯಾವ ಕಾನೂನು ನಮ್ಮ ಮುಂದಿಲ್ಲ, ನಾವು ಮಾಡಿದಂತ ಕಾನೂನೇ ಆತನ ತಂದ ಮೇಲತ್ತ ಅವನ ಹಂಗ ಹೇಳಾಕತ್ಯಾನಂದ ಮೇಲತ್ತ, ಇದೇ ನೀರ ಇದೇ ಗಾಳಿ ಇದೇ ಭೂಮಿ ಮೇಲೆ ಹುಟ್ಟಿದಂತ ವೀರ ಶೂರರ ಸಂಸ್ಕೃತಿಯಿಂದ ಬೆಳೆದಂತವ್ರು ನಾವು. ನಾವೇನು ಅನ್ಬೇಕು ಆತ್ಮೀಯರೇ, ಇಂಥ ಅವಕಾಶವನ್ನು ನಾವು ಕಳ್ಕೊಂಡಿವಂದ್ರ ಇನ್ನು ಮುಂದೆ ನಮಗೆ ಎಂದೂ ಉಳಿಗಾಲಿಲ್ಲ. ಅದಕ್ಕಾಗಿ ಇವತ್ತಿನಿಂದ ನಾವೇನ್ ಮಾಡವು, vakph board ಹಟಾವೋ, ದೇಶ್ ಬಚಾವೋ, ಭಾರತ್ ಮಾತಾ ಕಿ.